ನಮಸ್ತೆ ಕರ್ನಾಟಕ KA06. ಒಂದು ಸಣ್ಣ ಕನ್ನಡಕ ಚಿಂಟುವಿನ ಇಡೀ ಪ್ರಪಂಚವನ್ನೇ ಬದಲಾಯಿಸಿತು. ಅಜ್ಜ ಕೊಟ್ಟ ಆ ಮಾಂತ್ರಿಕ ಕನ್ನಡಕದಲ್ಲಿ ಕಂಡ ಆ ರಹಸ್ಯವೇನು? ಕೊನೆಯವರೆಗೂ ಈ ವಿಡಿಯೋ ನೋಡಿ, ನೀವು ಆಶ್ಚರ್ಯ ಪಡ್ತೀರಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರೆಯಬೇಡಿ. ಒಂದು ಸುಂದರ ನಗರದಲ್ಲಿ ಚಿಂಟು ಎಂಬ 8 ವರ್ಷದ ಹುಡುಗನಿದ್ದ. ಚಿಂಟುವಿಗೆ ಮೊಬೈಲ್ ಗೇಮ್ಸ್ ಅಂದರೆ ಪಂಚಪ್ರಾಣ. ಎಷ್ಟರ ಮಟ್ಟಿಗೆ ಅಂದರೆ ಹೊರಗಡೆ ಹೋಗಿ ಆಟಾಡುವುದನ್ನೇ ಅವನು ಮರೆತುಬಿಟ್ಟಿದ್ದ. ಒಂದು ದಿನ ಚಿಂಟುವಿಗೆ ಅಜ್ಜ ಒಂದು ವಿಚಿತ್ರವಾದ ಕನ್ನಡಕವನ್ನು ಉಡುಗೊರೆಯಾಗಿ ನೀಡಿದರು. ಅಜ್ಜ ಹೇಳಿದರು, ಚಿಂಟು, ಇದೊಂದು ವಿಶೇಷ ಕನ್ನಡಕ. ಇದನ್ನು ಹಾಕಿಕೊಂಡು ನೀನು ಹೊರಗಡೆ ಓಡಾಡಿದರೆ ನಿನಗೆ ಅದ್ಭುತಗಳು ಕಾಣಿಸುತ್ತವೆ ಎಂದು. ಆಗ ಆ ಚಿಂಟು ಆ ಕನ್ನಡಕವನ್ನು ಹಾಕಿಕೊಂಡು ಪಾರ್ಕ್ಗೆ ಹೋದ. ಅವನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಅವನು ಒಂದು ಹೂವನ್ನು ನೋಡಿದಾಗ ಕನ್ನಡಕದ ಮೇಲೆ ಆ ಹೂವಿನ ಹೆಸರು ಮತ್ತು ಅದು ಹೇಗೆ ಅರಳುತ್ತದೆ ಎಂಬ ಅನಿಮೇಷನ್ ಕಾಣಿಸಿತು. ಪಕ್ಷಿಗಳು ಹಾಡುವುದನ್ನು ಕೇಳಿದಾಗ ಅವುಗಳ ಭಾಷೆಯ ಅರ್ಥ ನೋಡಿ ಎಷ್ಟು ಸುಂದರವಾದ ಬಿಸಿಲಿದೆ ಎಂದು ಬರೆದು ಬಂತು. ಅವನು ಮಣ್ಣಿನಲ್ಲಿ ಆಡುತ್ತಿದ್ದ ಸ್ನೇಹಿತರನ್ನು ನೋಡಿದಾಗ ಅಲ್ಲಿ ಟೀಮ್ ವರ್ಕ್ ಅಥವಾ ತಂಡದ ಕೆಲಸ ಎಂಬ ಪಾಯಿಂಟ್ಸ್ ಹೆಚ್ಚಾಗುವುದು ಕಂಡಿತು. ಚಿಂಟು ಸಂಜೆ ಮನೆಗೆ ಬಂದು ಅಜ್ಜನಿಗೆ ಹೇಳಿದ, ಅಜ್ಜ, ನಿಮ್ಮ ಗ್ಯಾಜೆಟ್ ತುಂಬ ಚೆನ್ನಾಗಿದೆ. ಇದು ಮೊಬೈಲ್ ಗೇಮ್ಗಿಂತಲೂ ಮಜವಾಗಿದೆ ಎಂದು ಅಜ್ಜನಿಗೆ ಹೇಳುತ್ತಾನೆ. ಅಜ್ಜ ನಗುತ್ತಾ ಆ ಕನ್ನಡಕದ ಗಾಜನ್ನು ತೆಗೆದರು. ಆಗ ಚಿಂಟುವಿಗೆ ತಿಳಿಯಿತು, ಅದು ಕೇವಲ ಸಾಮಾನ್ಯ ಪ್ಲಾಸ್ಟಿಕ್ ಕನ್ನಡಕ ಎಂದು ಅಜ್ಜ ಹೇಳಿದರು. ಚಿಂಟು, ಅದರಲ್ಲಿ ಯಾವುದೇ ಸಾಫ್ಟ್ವೇರ್ ಇರಲಿಲ್ಲ. ನೀನು ನಿನ್ನ ಮೊಬೈಲ್ ಬಿಟ್ಟು ಪ್ರಕೃತಿಯನ್ನು ಗಮನಿಸಲು ಶುರು ಮಾಡಿದ್ದಕ್ಕೆ ಈ ಎಲ್ಲ ಅದ್ಭುತಗಳು ನಿನಗೆ ಕಂಡವು ಎಂದು ಅಜ್ಜ ಚಿಂಟುವಿಗೆ ಹೇಳುತ್ತಾರೆ. ಗ್ಯಾಜೆಟ್ಗಳು ನಿಮಗೆ ಸಹಾಯ ಮಾಡಲಿ, ಆದರೆ ಅವುಗಳೇ ನಮ್ಮ ಪ್ರಪಂಚವಾಗಬಾರದು. ನಿಜವಾದ ಸಂತೋಷ ಮತ್ತು ಸಾಹಸಗಳು ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯಲ್ಲಿವೆ ಎಂದು ಈ ಕಥೆ ನೀತಿ ಹೇಳುತ್ತದೆ. ಮರುದಿನ ಸಂಜೆ ಚಿಂಟು ಪಾರ್ಕಿಗೆ ಹೋದಾಗ ಅವನ ಬೆಸ್ಟ್ ಫ್ರೆಂಡ್ ಮತ್ತು ಉಳಿದವರು ಒಂದು ಬೆಂಚಿನ ಮೇಲೆ ಕುಳಿತು ಮೊಬೈಲ್ನಲ್ಲಿ ಯುದ್ಧದ ಗೇಮ್ ಆಡುತ್ತಿದ್ದರು. ಯಾರೂ ಒಬ್ಬರಿಗೊಬ್ಬರು ಮಾತನಾಡುತ್ತಿರಲಿಲ್ಲ.
ಚಿಂಟು ಅವರ ಹತ್ತಿರ ಹೋಗಿ ಹೇಳಿದ, ಫ್ರೆಂಡ್ಸ್, ಇವತ್ತು ನಾವು ರಿಯಲ್ ಲೈಫ್ ಮಿಷನ್ ಆಡೋಣವಾ? ಈ ಗೇಮ್ನಲ್ಲಿ ಲೆವೆಲ್ ದಾಟಿದರೆ ನಿಮಗೆ ನಿಜವಾದ ರಿವಾರ್ಡ್ ಸಿಗುತ್ತೆ. ಏನದು ರಿಯಲ್ ಲೈಫ್ ಮಿಷನ್ ಎಂದು ಕೇಳಿದರು. ಚಿಂಟು ತನ್ನ ಮಾಂತ್ರಿಕ ಕನ್ನಡಕವನ್ನು ತನ್ನ ಅಜ್ಜ ಕೊಟ್ಟಿದ್ದ ಸಾಮಾನ್ಯ ಕನ್ನಡಕ ಅವರಿಗೆ ತೋರಿಸಿ ಒಂದು ಸವಾಲು ಹಾಕುತ್ತಾನೆ. ಈ ಪಾರ್ಕ್ನಲ್ಲಿ ಅತಿ ಹೆಚ್ಚು ಬಣ್ಣದ ಚಿಟ್ಟೆಗಳನ್ನು ಯಾರು ಗುರುತಿಸುತ್ತಾರೆ? ಮರದ ಕೆಳಗೆ ಬಿದ್ದಿರುವ ಒಣಗಿದ ಎಲೆಗಳನ್ನು ಬಳಸಿ ಯಾರು ಸುಂದರವಾದ ಚಿತ್ರ ಬಿಡಿಸುತ್ತಾರೆ? ಪಾರ್ಕ್ನ ಮೂಲೆಯಲ್ಲಿರುವ ಮುದ್ದಾದ ನಾಯಿಗಳಿಗೆ ಯಾರು ಮೊದಲು ನೀರು ಕುಡಿಸುತ್ತಾರೆ? ಮೊದಲು ಸ್ವಲ್ಪ ಆಲಸ್ಯ ತೋರಿಸಿದ ಸ್ನೇಹಿತರು ಆಟ ಶುರು ಮಾಡುತ್ತಿದ್ದಂತೆ ಫುಲ್ ಆಕ್ಟಿವ್ ಆದರು. ಮೊಬೈಲ್ನಲ್ಲಿ ಫೈಟಿಂಗ್ ಆಡುತ್ತಿದ್ದ ಮಕ್ಕಳು ಈಗ ಚಿಟ್ಟೆಗಳ ಹಿಂದೆ ಓಡಾಡುತ್ತಿದ್ದರು. ಗಂಟೆಗಟ್ಟಲೆ ಬೆನ್ನು ನುಗ್ಗಿಸಿ ಕುಳಿತುಕೊಳ್ಳುತ್ತಿದ್ದವರು ಈಗ ಮಣ್ಣಿನಲ್ಲಿ ಚಿತ್ರ ಬಿಡಿಸುತ್ತಾ ನಗುತ್ತಿದ್ದರು. ಅಂತಿಮವಾಗಿ ಎಲ್ಲರೂ ಸೇರಿ ಆ ನಾಯಿಮರಿಗೆ ನೀರು ಕುಡಿಸಿದಾಗ ಅವರಿಗೆ ಸಿಕ್ಕಿದ ಸಂತೋಷ ಮೊಬೈಲ್ ಗೇಮ್ನ ವಿಕ್ಟರಿಗಿಂತಲೂ ದೊಡ್ಡದಾಗಿತ್ತು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಕಥೆಯಲ್ಲಿ ನಿಮಗೆ ಏನು ಅನ್ನಿಸಿತು ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇದೇ ಥರ ಇನ್ನಷ್ಟು ಮಾಹಿತಿಗಳು ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಿಮಗೆ ಯಾವ ವಿಡಿಯೋ ಬೇಕು ಎಂಬುದು ಅಥವಾ ಯಾವ ಕತೆ ಬೇಕು ಎಂಬುದು ಕಾಮೆಂಟ್ ಮಾಡಿ.
Yeah.